Guys, welcome back to our channel Shubhanudi Kannada Vlogs. ನಾನು ಸುನೀತಾ. ಸೊ I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಆಫ್ಟರ್ ಸೋ ಮೆನಿ ಡೇಸ್ ನಾನು ವರಮಹಾಲಕ್ಷ್ಮಿ ಹಬ್ಬದ ವ್ರತ ಮಾಡ್ಕೊತಾ ಇದ್ದೆ. ಸೊ ಅದರ ಒಂದು ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆಗೆ ಬಂದ್ಬಿಟ್ಟಿದ್ದೀನಿ. ಸೊ ಇನ್ನು ಯಾಕೆ ಲೇಟ್ ಅಲ್ವಾ, let's get started. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಇದು ಹಬ್ಬದ ಹಿಂದಿನ ದಿನ ನೈಟು ಮಳೆ ಬರಬಹುದು ಅಂತ ಅನ್ನಿಸ್ತಿತ್ತು. ಬಟ್ ನಾನು ರಂಗೋಲಿ ಹಾಕ್ತಿದ್ದೆ, ಸ್ವಲ್ಪ ಚಿಕ್ಕದೇ ಹಾಕೋಣ ಅಂತ ಡಿಸೈಡ್ ಮಾಡಿದ್ದೆ. ಸೊ ಇಲ್ಲಿ ನನ್ನ ಹಸ್ಬೆಂಡು ನೆಕ್ಸ್ಟ್ ಡೇಗೆ ತೆಂಗಿನಕಾಯಿ ಎಲ್ಲ ರೆಡಿ ಮಾಡ್ಕೊತಿದ್ರು. ನೋಡಿ, ಫುಲ್ ಎಲ್ಲ ಕ್ಲೌಡ್ಸ್ ಆಗಿಬಿಟ್ಟಿದೆ. ಇಷ್ಟು ಚಿಕ್ಕ ರಂಗೋಲಿ, ಬಟ್ ಕ್ಯೂಟಾಗಿತ್ತು ನೋಡೋದಕ್ಕೆ. ಇದು ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗು ಸ್ನಾನ ಮಾಡ್ಕೊಂಡು ನಾನು ದೇವ್ರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ರೆಡ್ ಕಲರ್ ಚಾಂದನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಯಾವತ್ತೂ ಲಿಪ್ಸ್ಟಿಕ್ಸ್ನ ಯೂಸ್ ಮಾಡಿಲ್ಲ ದೇವ್ರಿಗೆ ಮುಖವಾಡಕ್ಕೆ, ಯಾಕೆಂದರೆ ಅದರಲ್ಲಿ ಅನಿಮಲ್ ಫ್ಯಾಟ್ಸ್ನ ಎಲ್ಲ ಯೂಸ್ ಮಾಡಿರ್ತಾರೆ.
ಎಲ್ಲ ಡೆಕೋರೇಟ್ ಮಾಡ್ತಾ ಇದ್ದೀನಿ. ಮಳೆ ಬಂದು ನಮ್ಮ ರಂಗೋಲಿ ಫುಲ್ಲು ಹೋಗ್ಬಿಟ್ಟಿದೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಗೊತ್ತಿತ್ತು ಮಳೆ ಬರುತ್ತೆ ಅಂತ, ಅದಕ್ಕೆ ಸ್ವಲ್ಪ ಚಿಕ್ಕ ರಂಗೋಲಿ ಹಾಕಿದ್ದೆ. ಬಟ್ ಇವಾಗ ಕಲ್ಶಿಗೆ ಹಾಕೋ ಎಲ್ಲ ಐಟಮ್ಸು ರೆಡಿಗಿದೆ. ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇನ್ನೇನೆಲ್ಲ ಜೋಡಿಸ್ಬೇಕಷ್ಟೇ. ಸೊ ಇಲ್ಲಿ ಇದೆ ಕಲ್ಶಿಗೆ ಹಾಕೋ ಐಟಮ್ಸ್ ಎಲ್ಲ.
ಈ ಥರ ನಾನು ಕಲಶಕ್ಕೆ ಗೋಮತಿ ಚಕ್ರ, ಕವಡೆ, ಆಮೇಲೆ ಕಮಲದ ಬೀಜ, ಕಲ್ಸಕ್ಕರೆ, ಡ್ರೈ ಫ್ರೂಟ್ಸು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಟೈಮ್ ನೋಡ್ತಿದ್ದೀರಲ್ವ, 4:35 ಅಷ್ಟೊತ್ತಿಗೆ ನಾನು ರೆಡಿ ಆಗಿಬಿಟ್ಟಿದ್ದೆ, ದೇವ್ರಿಗೂ ರೆಡಿ ಮಾಡಿಸ್ಬಿಟ್ಟಿದ್ದೆ. ಆಮೇಲೆ ನಮ್ಮತ್ತೆ ಒಂದು ಕಡೆ ನೈವೇದ್ಯಕ್ಕೆ ಒಬ್ಬಟ್ಟು ಮತ್ತು ಪಾಯಸ ಎರಡನ್ನೂ ರೆಡಿ ಮಾಡಿದರು. ಎರಡು ಸ್ವೀಟ್ಸ್ನ ಮಾಡಿದ್ವಿ ನಾವು ಈ ಹಬ್ಬಕ್ಕೆ. ಪಾಯಸ ಮತ್ತು ಒಬ್ಬಟ್ಟು ಎಲ್ಲ ರೆಡಿ ಇತ್ತು. ಅದಕ್ಕೆ ಇನ್ನು 4:35ಗೆ ನಾವು ಪೂಜೆ ಮಾಡಿಬಿಟ್ವಿ ಅರ್ಲಿ ಮಾರ್ನಿಂಗು. ತುಂಬ ಒಳ್ಳೆಯದು ಈ ಒಂದು ಟೈಮಲ್ಲಿ ಪೂಜೆ ಮಾಡಿದ್ರೆ ಅಂತ ಹೇಳಿದ್ದಕ್ಕೆ. ಪೂಜೆ ಎಲ್ಲ ಆದಮೇಲೆ ನಾನು ಈ ರೀತಿ ಕಂಕಣನ ಕಟ್ಕೊಂಡು ನಾನು ನಮ್ಮತ್ತೆ ಇಬ್ಬರೂ ನಾನು ಸ್ವಲ್ಪ ಲಕ್ಷ್ಮೀ ಅಷ್ಟೋತ್ತರ ಪಾರಾಯಣ ಮಾಡಿದೆ. ಅದೆಲ್ಲ ಆದಮೇಲೆ ಈ ಒಂದು ವ್ರತದ ಕತೆ ಅಂತಲೂ ಇರುತ್ತೆ, ನಾವು ಗೂಗಲ್ ಸರ್ಚ್ ಮಾಡಿದ್ರೆ ಸಿಗುತ್ತೆ, ಮನೇಲಿ ಬುಕ್ ಇಲ್ಲ ಅಂದರೆ. ವ್ರತ ಕಥೆನ ಓದಿದ್ರು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ನಮ್ಮ ಅತ್ತೆನ ಮತ್ತು ನಾನು ಓದ್ತಿದ್ದೆ, ನಮ್ಮ ಅತ್ತೆ ಕೇಳಿಸ್ಕೊತಿದ್ರು. ಇನ್ನು ನೋಡಿ ನಮ್ಮ ಮನೇಲಿ ಹಬ್ಬ ಈ ರೀತಿ ಮಾಡಿದ್ವಿ.
ಬೆಳಗ್ಗೆನೆ ಹಬ್ಬ ಮಾಡಿದಾಗ
ತುಂಬ ಪೀಸ್ಫುಲ್ಲಾಗಿ ಅನಿಸುತ್ತೆ. ಒಂಥರ ಪಾಸಿಟಿವ್ ಎನರ್ಜಿ ಅಥವಾ ವೈಬ್ಸ್ನ ನಾವು ಫೀಲ್ ಆಗ್ಬೋದು. ಬೆಳಗ್ಗೆ ಈ ರೀತಿ ಸಿಲ್ಕ್ ಸ್ಯಾರಿ ಹಾಕ್ಕೊಂಡಿದ್ದೆ. ಮತ್ತು ಸಂಜೆ ಮಳೆ ಬರುತ್ತೆ, ಇನ್ನು ಮುತ್ತೈದೆಯರನ್ನ ಕರೆಯೋದಕ್ಕೆ ಹೋಗಬೇಕು ಅಂತ ಹೇಳಿ ನಾನು ಬೇರೆ ಸೀರೆನ ಉಟ್ಕೊಂಡೆ. ಹಾಗೆ ಈ ಒಂದು ರಂಗೋಲಿನ ಸಂಜೆ ಟೈಮ್ ಅಷ್ಟೊತ್ತಿಗೆ ಹಾಕಿದೆ.
Second look of the day. <laughs> ನಾವೆಲ್ಲ ಹಿಂಗ್ ರೆಡಿ ಆದ್ರೆ ಇವರೆಲ್ಲ ಹಿಂಗ್ ರೆಡಿ ಆಗ್ತಾರೆ.
ಇನ್ನು ಅವರಂತೂ ನನ್ನ ಹಸ್ಬೆಂಡ್ ಅಂತೂ ರೆಡಿ ಆಗಲಿಲ್ಲ. ಸರಿ ಮಕ್ಕಳನ್ನಾದರೂ ರೆಡಿ ಮಾಡೋಣ ಅಂತ ಒಳ್ಳೆಯ ಡ್ರೆಸ್ಸಸ್ ಹಾಕಿದ್ರೆ ಇಬ್ಬರಿಗೂ ಒಬ್ಬರು ಹಾಕಿಸ್ಕೊತಾನೆ ಇಲ್ಲ. ಇದನ್ನು ಎರಡು ಈ ಡ್ರೆಸ್ಸಸ್ ನಾವು ಒಂದೇ ದಿನವೇ ಹಾಕಿರೋದು, ಅದಾದಮೇಲೆ ಒಂದು ಸತಿನೂ ಹಾಕೇ ಇಲ್ಲ. ಅಟ್ಲೀಸ್ಟ್ ಈ ಹಬ್ಬಕ್ಕಾದರೂ ಯೂಸ್ ಮಾಡೋಣ ಅಂದರೆ ಹಾಕಿಸ್ಕೊಳ್ಳೋದೇ ಇಲ್ಲ ಅಂತಾನೆ ನನ್ನ ಚಿಕ್ಕ ಮಗ. ರಿಷಿಗಂತೂ ಒಂಚೂರು ಈ ಥರದ ಬಟ್ಟೆ ಇಷ್ಟನೇ ಆಗಲ್ಲ. ಆ್ಯಕ್ಚುಲಿ ತುಂಬ ಕಂಫರ್ಟಬಲ್ ಇದೆ, ಸಾಫ್ಟು ಇದೆ ಫ್ಯಾಬ್ರಿಕ್ಕು, ಬಟ್ ಅವನಿಗೆ ಬೇಡ ಬೇಡ ಅಂತ ಅಳ್ತಾನೇ ಇದ್ದ. ಬಟ್ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ರು ಇಬ್ಬರು ಈ ಡ್ರೆಸ್ಸಲ್ಲಿ. ಇಬ್ಬರಿಗೂ ಒಂದು ಫೋಟೋ ಆದರೂ ತೆಗಿಯೋಣ ಅಂತ ತುಂಬ ಟ್ರೈ ಮಾಡಿದೆ, ಬಟ್ ಫೇಲ್ಡ್ ಅಂತಲೇ ಹೇಳ್ಬೋದು. ಅವನೊಂದು ಫೋಟೋಗೂ ಕೋಪ್ರೇಟೇ ಮಾಡಲಿಲ್ಲ. ಸರಿ, ನಾನು ಅಳಿಸೋದು ಇಷ್ಟ ಇರಲಿಲ್ಲ ಹಬ್ಬದ ದಿನ, ಅದಕ್ಕೆ ಆ ಡ್ರೆಸ್ನ ಫಸ್ಟ್ ಚೇಂಜ್ ಮಾಡಿ ಅಳಬೇಡಪ್ಪ ಅಂತ ಬೇರೆ ಡ್ರೆಸ್ನ ಹಾಕಿದೆ. ಫುಲ್ ಹ್ಯಾಪಿ ಆಗಿಬಿಟ್ಟ ಇವನು ಚಿಕ್ಕವನು. ಸರಿ ಅಂತ ಇನ್ನು ನೋಡ್ತಿದ್ದೀರ ಅಲ್ವಾ ಹೆಂಗೆ ನಗ್ತಿದ್ದಾನೆ ಅಂತ. ಸೊ ಅವನಿಗೆ ಅಷ್ಟು ಕಂಫರ್ಟಬಲ್ ಕ್ಲೋತ್ಸ್ ಬೇಕು. ಸೊ ಅದಕ್ಕೆ ಅವ್ನಿಗೆ ಯಾವುದೇ ರೀತಿ ಅವ್ನಿಗೆ ಇಷ್ಟ ಇಲ್ಲದೆ ಇರೋ ಡ್ರೆಸ್ಸಸ್ ಯಾವುದನ್ನು ಹಾಕೋಕ್ಕೆ ಹೋಗೋದಿಲ್ಲ. ಇನ್ನು ನಮ್ಮ ಆರ್ಯ ಎಷ್ಟು ಚೆನ್ನಾಗಿ ಹಾಡ್ತಾನೆ ನೋಡಿ. ಸ್ಟಾರ್ಟ್.
ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ, ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ, ರಾಮನಾರಾಯಣಂ ಜಾನಕಿ ವಲ್ಲಭಂ, ರಾಮನಾರಾಯಣಂ ಜಾನಕಿ ವಲ್ಲಭಂ.
ನಮ್ಮ ಆರ್ಯಾಗೆ ಈ ಥರ ದೇವರ ಹಾಡುಗಳಾಡೋದು ಎಲ್ಲ ತುಂಬ ಇಷ್ಟ. ಹಾಗೆ ದೀಪ ಹಚ್ಚೋದು ಕೂಡ ಅಷ್ಟೇ, ನಾನೇ ಹಚ್ತೀನಿ ಅಂತ ಹೇಳ್ದ. ಅದಕ್ಕೆ ಸರಿ ಆಯಿತು ನೀನೇ ಹಚ್ಚಸಪ್ಪ ಅಂತ ಹೇಳಿದೆ. ಸೊ ಈ ರೀತಿ ಎಲ್ಲ ಅವನೇ ಪೂಜೆ ಮಾಡ್ದ ಸಂಜೆ, ಅಂದರೆ ಹೆಲ್ಪ್ ಮಾಡ್ದ ಅಷ್ಟೇ. ಇದೊಂದು ದೀಪ ಮಾತ್ರ ಅವನು ಹಚ್ಚಿಸ್ದ, ನಾನು ಸುಮ್ಮನೆ ಹಂಗೆ ಪೋಸ್ ಕೊಟ್ಟೆ ಅಷ್ಟೆ.
ಸಂಜೆ ಪೂಜೆನ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಮಾಡಿದ್ವಿ. ತುಂಬ ಒಳ್ಳೆಯದು ಆ ವರಮಹಾಲಕ್ಷ್ಮಿ ವ್ರತವನ್ನು ಆದಷ್ಟು ಎಲ್ಲರೂ ಸೆಲೆಬ್ರೇಟ್ ಮಾಡೋಕ್ಕೆ ಟ್ರೈ ಮಾಡಿ. ಸಂಜೆ ಪೂಜೆ ಮಾಡಿ ಇನ್ನು ಬಂದಿರೋ ಮುತ್ತೈದೆ ಎಲ್ಲರಿಗೂ ಅರಿಶಿನ, ಕುಂಕುಮ, ಬಳೆ, ತಾಂಬೂಲ, ಹಣ್ಣು, ಹಂಪಲು ನಮ್ಮ ಶಕ್ತಿಯ ಅನುಸಾರ ನಮ್ಗೆ ಏನಾಗುತ್ತೋ ಅದನ್ನು ಕೊಟ್ಟು ಖುಷಿಯಿಂದ ನಾವು ಈ ಒಂದು ಪೂಜೆನ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಏನಂದರೆ ಈ ರೀತಿ ಒಂದು ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡಿದಾಗೆ ಅಲ್ವಾ ಎಲ್ಲರೂ ಒಟ್ಟಿಗೆ ಸಿಗೋಕ್ಕೆ ಸಾಧ್ಯ.
ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸೊ I hope ಈ ಒಂದು ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಒಂದು ವೇಳೆ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಹಾಗಾದರೆ ನಾನು ನಿಮ್ಮ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. Until then take care, bye.